ಏನಂದ್ರೆ, ನಮ್ಮ ಭಾರತೀಯ ಕಿಸಾನ್ ಸಂಘದಿಂದ ಮಾವು ಬೆಳೆ ಒಂದೇ ಅಲ್ಲದೆ ನಮ್ಮ ರೈತರ ಕಷ್ಟಗಳು ಸ್ವಲ್ಪ ನಾವು ಇಲ್ಲಿ ತಿಳಿಸ್ಬೇಕು ಅಂತ ನಾವು ಬಂದಿರೋದು. ಏನಂದ್ರೆ, ಮಾವು ಬೆಳೆದೊಂದೇ ಅಲ್ಲ, ಮಾವು ಬೆಳೆದೆಲ್ಲರೂ ಇವಾಗ ಇಲ್ಲಿ ತಿಳಿಸಿದ್ದಾರೆ. ಅದಲ್ಲದೆ ರೆಕಾರ್ಡ್ ರೂಮ್ ತುಂಬಾ ಪ್ರಾಬ್ಲಮ್ ಇದೆ ಇಲ್ಲಿ. ತುಂಬಾ ರೈತರು ಅಲ್ದಾಡ್ತಾ ಇದ್ದಾರೆ, ಪ್ರತಿ ದಿನ ಅಲಿತಿದ್ದಾಳೆ. ಎಷ್ಟು ಅಲ್ದಾಡಿದ್ರೇನು ಅವ್ರಿಗೆ ರೆಕಾರ್ಡ್ಸ್ ಕೊಡ್ತಾ ಇಲ್ಲ, ಹುಡುಕ್ ಕೊಡ್ತಾ ಇಲ್ಲ. ದಿನಾ ಬರ್ತಾರೆ, ಊಟ ಇಲ್ಲದೆ, ಟೈಮ್ ಕೆಲಸ ಇಲ್ಲದೆ. ಪಾಪ ಅವ್ರು ಏನ್ ಮಾಡೋದು ನಮ್ಮ ರೈತರು? ಇಲ್ಲೇ ಅಲ್ದಾಟ ಆಗೋಗತ್ತೆ ತಾಲೂಕ್ ಆಫೀಸಲ್ಲಿ. ಏನ್ ಕೆಲಸನೂ ಆಗ್ತಾ ಇಲ್ಲ. ಸುಮ್ಮನೆ ಡೈಲಿ ಬೆಳಿಗ್ಗೆ ಸಾಯಂಕಾಲ ತನಕ ಓಡಾಡ್ಕೊಂಡು ಹೋಗ್ತಾರೆ. ಇವಾಗ ಇಲ್ಲೇ ನಮ್ಗೆ ಎಷ್ಟೋ ಜನ ಹೇಳಿದ್ರು, ತುಂಬಾ ಕಷ್ಟ ಆಗ್ತಿದ್ಯಮ್ಮ, ನಮ್ ರೆಕಾರ್ಡ್ಸ್ ರೂಮಲ್ಲಿ ಏನು ಸಿಗ್ತಾ ಇಲ್ಲ, ದಿನಾ ಸುತ್ತಾ ಇದೀವಿ ಅಂತ. ಆಮೇಲೆ ನಮ್ ಪಿ ನಂಬರ್ಸು ಅಷ್ಟೇ, ಅರ್ಧಂಬರ್ಧ ಕೆಲಸ ಆಗಿದೆ. ಒಂದೊಂದು ಕೆಲ್ಸಕ್ಕೂ ತಿಂಗ್ಳುಗಟ್ಲೆ ಅಲಿಬೇಕು. ಏನ್ ಮಾಡೋದ್ ರೈತ? ಇಲ್ಲಿ ನೋಡಿದ್ರೆ ತರಕಾರಿ, ಒಂದು ತರಕಾರಿದು ರೇಟ್ ಇಲ್ಲ. ನಿಮ್ಗೆ ಗೊತ್ತಿದ್ದವ್ಗೆ, ನೀವು ಎಲ್ಲ ಕಡೆ ನೋಡ್ತಾ ಇದ್ದೀರಾ, ಪಾಪ ಎಷ್ಟು ಗೋಳಾಡ್ತಿದ್ದಾರೆ. ಟೊಮೊಟೊ ಹಾಕಿದ್ರು, ಬೇರೆ ತರಕಾರಿ ಹಾಕಿದ್ರು, ಮಾವು ಎಲ್ಲ ಲಾಸೆ. ಏನ್ ಮಾಡೋದ್ ರೈತ? ಪಾಣಿಯಲ್ಲಿ ಇರೋರ್ಗೆ ಮಾತ್ರ ಕೊಡಂಗಿದ್ರೆ ಇಲ್ದೇ ಇರೋರು ಏನ್ ಮಾಡ್ಬೇಕು? ಅವ್ರ ಕಷ್ಟನ ಅರ್ಥ ಮಾಡ್ಕೋಬೇಕಲ್ವಾ? ಅದಕ್ಕೆ ನಮ್ ತಹಸೀಲ್ದಾರ್ ಅವರಾಗ್ಲಿ, ನಮ್ ವಿಲೇಜ್ ಅಕೌಂಟ್ ಆಗ್ಲಿ, ಎಲ್ಲರೂ ದಯವಿಟ್ಟು ಆ ಪರಿಶೀಲನೆ ಮಾಡಿ ಅವ್ರಿಗೆ ಬೇಕಾಗಿರೋ ತರ, ರೈತರಿಗೆ ಅನುಕೂಲ ಆಗೋ ತರ ಮಾಡ್ಕೊಡ್ಬೇಕು ಅಂತ. ಆಮೇಲೆ ರೆಕಾರ್ಡ್ ರೂಮ್ದು ಪಿ ನಂಬರ್ದು ಮಾತ್ರ ಗಮನ ಹರಿಸ್ಬೇಕು ನಮ್ಮ ರೆವಿನ್ಯೂ ಡಿಪಾರ್ಟ್ಮೆಂಟ್ ಅಲ್ಲಿ. ದಯವಿಟ್ಟು ನಮ್ಮ ರೈತರಿಗೆ ಅನುಕೂಲ ಮಾಡ್ಕೊಡ್ಬೇಕು. ಇಲ್ಲ ಅಂದ್ರೆ ನಾವು ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡ್ಬೇಕಾಗತ್ತೆ ಅಂತ ತಿಳಿಸ್ತೀನಿ.
ಮಾವಿನ ಬೆಳೆಗೆ ಸರ್ಕಾರದಿಂದ ಬರುತ್ತಿರುವ ಪರಿಹಾರ ನಿಗದಿಯಾಗಿ ಸರಿಯಾಗಿ ಮಾಡಿಲ್ಲ. ಏನಂದ್ರೆ, ಮಾವಿನ ತೋಪಿಗೆ ನಾವು ಟನ್ಗಳ ಪ್ರಕಾರ ಅಲ್ಲಿ ಮಾರಿದ್ರೆ ಅದು ಪಾಣಿಯಲ್ಲಿ ಮಾವಿನ ಗಿಡ ಅಂತಿದ್ರೆ ಮಾತ್ರ ಪರಿಹಾರ ಕೊಡ್ತೀವಿ ಅಂತ ಹೇಳ್ತಾರೆ. ನಮ್ಮ ತಾಲೂಕಿನಲ್ಲಿ 100ಕ್ಕೆ 80 ಭಾಗ ಮಾವಿನ ತೋಪು ಅಂತ ಹೇಳಿ ಪಾಣಿಗಳಲ್ಲಿ ನಿಜವಾಗಿ ಯಾರಿಗೂ ಇಲ್ಲ. ಆದ್ರೆ ಮಾವಿನ ತೋಪುಗಳು 100ಕ್ಕೆ 80 ಭಾಗ ಇದ್ದಾವೆ. ಅದ್ರಲ್ಲಿ ಪಾಣಿ ಅಂತ ಯಾರ್ದು ಬಂದಿಲ್ಲ. ಯಾಕಂದ್ರೆ ಪಾಣಿ ಇದ್ರೆ ಮಾತ್ರ ಮಾವಿನ ತೋಪು ಪರಿಹಾರ ಕೊಡ್ತೀವಿ ಮಾವಿನಕಾಯಿಗೆ ಅಂದ್ರೆ ಯಾರಿಗೆ ಸಿಗುತ್ತೆ? ನಿಜವಾಗಿ ರೈತರಿಗೆ ಸಿಗಲ್ಲ. ಅದರಿಂದ ನಮ್ಮ ಕಚೇರಿಯಿಂದ ಹೋಗಿ ಇನ್ಸ್ಪೆಕ್ಷನ್ ಮಾಡ್ಲಿ. ಮಾವಿನ ತೋಪು ಇದೆಯಾ, ಅವ್ರು ಪಾಣಿಯಲ್ಲಿ ಪಟ್ಟಾನಲ್ಲಿ ಇದ್ದಾರೆ ಜಮೀನಲ್ಲಿ, ಅಂತವ್ರು ಮಾತ್ರ ಪರಿಹಾರ ಕೊಡ್ಲಿ. ಇಲ್ಲ ಪಾಣಿಯಲ್ಲಿ ಇದ್ದವ್ರಿಗೆ ಮಾತ್ರ ಕೊಡ್ತೀವಿ ಅಂದ್ರೆ ಯಾವ ರೈತನಿಗೂ ಸರಿಯಾಗಿ ಪರಿಹಾರ ಸಿಗಲ್ಲ. ಮುಖ್ಯವಾಗಿ ಎಲ್ರಿಗೂ ಪರಿಹಾರ ಸಿಗ್ಬೇಕಂದ್ರೆ, ಮಾವಿನ ತೋಪು ಇರೋರ್ಗೆಲ್ರಿಗೂ ಪರಿಹಾರ ಸಿಗ್ಬೇಕಂದ್ರೆ ಅವರು ಬಂದು ಇನ್ಸ್ಪೆಕ್ಷನ್ ಮಾಡಿ, ಸಮೀಕ್ಷೆ ಮಾಡಿ ಅಲ್ಲೆಲ್ಲ ಎಲ್ರಿಗೂ ಪರಿಹಾರ ಕೊಡ್ಬೇಕು ಅನ್ನೋದು ನಮ್ಮ ಭಾರತೀಯ ಕಿಸಾನ್ ಸಂಘದಿಂದ ಮುಖ್ಯವಾಗ ನಮ್ಮ ಡಿಮ್ಯಾಂಡ್.
ಈಗಾಗಲೇ ಮಾವಿನ ಬೆಳೆಗೆ ಪರಿಹಾರಧನ ಅಂತ ಕೊಟ್ಟಿದ್ದಾರೆ. ಈಗ ಶಾರ್ಟೇಜ್ ಅನ್ನೋದು ನೀವೇನು?
ಶಾರ್ಟೇಜ್ ಅಂತ ನಾವ್ ಹೇಳ್ತಾ ಇಲ್ಲ. ಕೊಡೋ ಪರಿಹಾರ ಎಲ್ಲಾ ರೈತರಿಗೂ ಸೇರ್ಬೇಕು. ಅದ್ರಲ್ಲಿ ಮಾವಿನ ಪಾಣಿಯಲ್ಲಿ ಮಾವಿನ ತೋಪಿದ್ರೆ ಮಾತ್ರ ಕೊಡ್ತೀವಿ ಅಂತ ಹೇಳಿದ್ದೆ ಸರ್ಕಾರ ಹೇಳಿದ್ದಾರೆ.
ಅಲ್ಲ, ಟನ್ನಿಗೆ ಇಷ್ಟು ಅಂತ ಹೇಳಿದ್ದಾರೆ. ಟನ್ ಇಷ್ಟು ಅಂತ ಹೇಳಕ್ಕೆ ಮೇಯಿಂದ ಸ್ಟಾರ್ಟ್ ಆಗಿದೆ ಕಟಾವು. ಕಟಾವುನಲ್ಲಿ 4-5 ವೆರೈಟಿಗಳೆಲ್ಲ ಕಟಾವು ಆಗೋಗಿದೆ. ಏನು ಜನ ಜೂನ್ 24, 25ಕ್ಕೆ ಸರ್ಕಾರ ಅನೌನ್ಸ್ ಮಾಡಿದ್ದು, ಯಾರ ಹತ್ರ ಇರ್ಲಿಲ್ಲ. ಇವಾಗ ಪಾಣಿನಲ್ಲಿ ಎಂಟ್ರಿ ಕೊಟ್ಟಿದ್ದೆ ಕೆಲವರು. ಅದು ಯಾರ ಕೆಲಸ? ಎಂಟ್ರಿ ಕೊಡ್ಬೇಕಾದಷ್ಟು ವಿಲೇಜ್ ಅಕೌಂಟೆಂಟ್ ಕೆಲಸ. ಮಾವು ಬಂದಿಲ್ಲ, ಬಂದೇ ಇದ್ರೆ ಕಾಸಿಲ್ಲ ಅಂದ್ರೆ ಅವ್ರು ಕಾಸು ಬೇಡವಾ? ನಾವ್ ಹೇಳ್ತಾ ಇರೋದು ಸೆಕ್ರೆಟರೀಸ್ ಇದ್ದಾರೆ, ಅವ್ರ ಸ್ಟಾಫ್ ಏನಿದ್ದಾರೆ, ಹೋಗ್ಬಿಟ್ಟು GPS ತಗೊಂಡ್ಬಿಟ್ಟು GPS ನಲ್ಲಿ ಯಾರು ಮಾವಿದೆಯೋ ಅದು ಎಕರೆವಾರು ಕೊಡ್ಲಿ. ಏನ್ ಸರ್ಕಾರ ಕೊಟ್ಟಿದೆಯೋ ಅದೇ ದುಡ್ಡನ್ನು ಎಕರೆವಾರು ಎಲ್ಲರಿಗೂ ಹಂಚಲಿ, ಎಕರೆ ಪ್ರಕಾರ. ಈ ಕ್ವಿಂಟಾಲು ಈ ಟನ್ನುಗಳು ನಮ್ಗೆ ಬೇಕಾಗಿಲ್ಲ. ಮುಕ್ಕಾಲು ಫಸಲು ಆದ್ರೆ ಕಟಾವ್ ಆಗೋಗಿದೆ, ಇವಾಗ ಏನು ಇಲ್ಲ, 10% ಇದೆ. ಅವ್ರು ಮಾತ್ರ ಹೋದೆ, 90% ಜನಕ್ಕೆ ಬೇಡವಾ ಕಾಸು? ಅವ್ರು ಬೆಳೆ ಮಾಡಿಲ್ವಾ? ಎಕರೆವಾರು ಹಂಚಲಿ, ಅದು ಎಷ್ಟು ಬರ್ತದೋ ಅಷ್ಟು ಎಕರೆವಾರು ಹಂಚಲಿ. ಅದ್ರ ಸರ್ಕಾರ ಏನ್ ಕೊಟ್ಟಿರ್ತದೆ ಅದು ಎಲ್ಲರಿಗೂ ಸೇರ್ಲಿ, ಅದು ನಮ್ಮ ಹೋರಾಟ.
ಅದು ನಮ್ಮ ಬೇಡಿಕೆ.
ನಮ್ಮದೇ ಮಾವಿನ ತೋಪಿದೆ.
ಜೊತೆಗೆ ನಮ್ಮ ಚರ್ಚು ಪಿ ನಂಬರ್ ದುರಸ್ತಿಗಳು ಕೆಲವೆಲ್ಲ ಆಗ್ತಾ ಇದೆ, ಮಿಕ್ಕಿದ್ಕೆಲ್ಲ ಪೆಂಡಿಂಗ್ ಇದೆ. ಅದು ಯಾಕೆ ಪೆಂಡಿಂಗ್ ಕಂಡು ಬಿಡ್ತಾರ? ಸರ್ಕಾರ ಆದೇಶ ಇದ್ರು
ಈಗ ಆಯ್ತು. ಈಗ ನಿಮ್ಮ ಬೇಡಿಕೆ ಏನು? ಈ ಕಂದಾಯಾಧಿಕಾರಿಗಳು ಹೋಗಿ ಸ್ಥಳ ಪರಿಶೀಲನೆ ಮಾಡಿ GPS ಫೋಟೋಗಳನ್ನು ಮಾಡಿ.
ಎಕರೆ
ಒಂದ್ ನಿಮಿಷ, ಇದು ಕರೆಕ್ಟ್ ಆಗಿ.
ನಾವು ತೋಟಗಾರಿಕೆ ಇಲಾಖೆಯಲ್ಲಿ ಹೋಗಿ ಅರ್ಜಿ ಕೊಡ್ಲೇ ಸರ್ ನಮ್ಮ ಮಾವಿನ ತೋಪಿದೆ ಅಂತ ಕೇಳಿದ್ವು. ಅವ್ರು ಹೇಳಿದ ತೋಟಗಾರಿಕೆ ಅಧಿಕಾರಿಗಳು, ನಿಮ್ಮ ಪಾಣಿಯಲ್ಲಿ ಮಾವು ಅಂತಿದ್ರೆ ಮಾತ್ರ ಕೊಡಿ, ಇಲ್ಲ ಅಂದ್ರೆ ನಿಮ್ ಪರಿಹಾರ ಬರಲ್ಲ ಅಂತ ಹೇಳಿ. ನಾವು ಮಾವಿನ ತೋಪಿದ್ದಾವೆ, ನಷ್ಟ ಆಗಿದೆ ನಮ್ಗೆ, ನಾವ್ ಇನ್ಯಾರು ಹೇಳ್ಕೋಬೇಕು? ಬರ್ಲಿ ವಿಲೇಜ್ ಅಕೌಂಟೆಂಟ್ ಬರ್ಲಿ, ನಮ್ದು ಇದೆಯಾ ಇಲ್ಲ ಅಂತ ಇನ್ಸ್ಪೆಕ್ಷನ್ ಮಾಡ್ಲಿ ಅಂತ ಅವ್ರಿಗೆಲ್ರಿಗೂ ಕೊಡ್ಲಿ. ಅದು ನಮ್ಮ ಡಿಮ್ಯಾಂಡ್ ಸರ್.
ಅಲ್ಲಿ ನಮ್ಮ ಡಿಮ್ಯಾಂಡ್ ಎಲ್ಲ ಕೊಟ್ಟು ಮೆಮೊರಂಡಮ್ ಕೊಡ್ತೀವಿ, ಪತ್ರಿಕೆ ಕೊಡ್ತೀವಿ, ಸಾಹೇಬ್ರ ಪತ್ರಿಕೆ ಕೊಡ್ತೀವಿ. ಅಲ್ಲಿ ಪಿ ನಂಬರ್ ದುರಸ್ತಿಗಳು ಕೆಲವು ಆಗಿದೆ, ಕೆಲವು ಪೆಂಡಿಂಗ್ ಇದೆ. ಯಾಕೆ ಪೆಂಡಿಂಗ್ ಇದೆ ಅದನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕು. ಅದೆಲ್ಲರಿಗೂ ದುರಸ್ತಿ ರೈತರಿಗೆ ಅನುಕೂಲ ಆಗ್ಬೇಕು ಅಂತ ನಮ್ಮ ಉದ್ದೇಶ. ಆ ಬೇಡಿಕೆಗಳಿಂದ ನಾವು ಲಿಖಿತ ಮೂಲಕ ಕೊಡ್ತಾ ಇದ್ದೀವಿ ನಾವು.
Okay, done.
ಮಾವಿಗೆ ಸೇರಿದಂತೆ ಇತರೆ ಬೆಳೆಗಳಾದಂಥ ಟೊಮೊಟೊ, ಹಣ್ಣು, ತರಕಾರಿಗಳು ಬೆಳೆದಿರುವ ರೈತರಿಗೆ ಬೆಲೆ ಕುಸಿತ ಉಂಟಾದ ತಕ್ಷಣ ರೈತನಿಗೆ ನಷ್ಟವಾಗದ ರೀತಿಯಲ್ಲಿ ಸರ್ಕಾರ ವೈಜ್ಞಾನಿಕವಾಗಿ ಬೆಲೆ ನಿಗದಿ ಮಾಡಿ ಪರಿಹಾರ ನೀಡಬೇಕು. ಪಿ ನಂಬರ್ ಸಮಸ್ಯೆಯನ್ನು ತಾಲೂಕಿನಲ್ಲಿ ಕನಿಷ್ಠ 3 ತಿಂಗಳ ಒಳಗೆ ಬಗೆಹರಿಸಬೇಕು ಮತ್ತು ಕೃಷಿ ಚಟುವಟಿಕೆಗಳಿಗೆ ಸಹಕಾರಿ ಬ್ಯಾಂಕ್ಗಳು ಸೇರಿದಂತೆ ವಾಣಿಜ್ಯ ಬ್ಯಾಂಕ್ಗಳಲ್ಲಿ ಸುಲಭವಾಗಿ ಶೂನ್ಯ ಬಡ್ಡಿಯಲ್ಲಿ ಸಾಲ ನೀಡಬೇಕು. ಕುರಿ, ಮೇಕೆ, ಹಸು, ಎಮ್ಮೆ ಸೇರಿದಂತೆ ಹಲವಾರು ಜಾನುವಾರುಗಳು ಮೇವಿಗೆ ಪ್ರತಿ ಗ್ರಾಮದಲ್ಲೂ ಸರ್ಕಾರ ಮತ್ತು ಸುಪ್ರೀಂ ಕೋರ್ಟ್ ಮಾರ್ಗಸೂಚಿಯಂತೆ ಸರ್ಕಾರಿ ಜಮೀನುಗಳಲ್ಲಿ ಹುಲ್ಲು ಬೆಳೆಸಿ ಜಾನುವಾರುಗಳಿಗೆ ಮೇವು, ನೀರು ಸಿಗುವಂತೆ ಮಾಡಬೇಕು. ಕೆರೆ ಕುಂಟೆಗಳ ಹೂಳು ತೆಗೆದು ಅಭಿವೃದ್ಧಿಪಡಿಸಿ ರೈತರು ಮತ್ತು ಕೃಷಿಗೆ ಉತ್ತೇಜನ ನೀಡಬೇಕು ಎಂಬ ಬೇಡಿಕೆ ಪತ್ರವನ್ನು ಮುಳಬಾಗಲ್ ತಹಸೀಲ್ದಾರ್ ಮೂಲಕ ತಮ್ಮ ಘನ ಸನ್ನಿಧಾನಕ್ಕೆ ಭಾರತೀಯ ಕಿಸಾನ್ ಸಂಘದ ಮುಳಬಾಗಿಲು ಶಾಖಾ ವತಿಯಿಂದ ಮತ್ತು ಈ ಭಾಗದ ಎಲ್ಲಾ ರೈತರು ಕೂಡ ಈ ಮನವಿಯನ್ನ ಸರ್ಕಾರಕ್ಕಾಗಿ ಸಲ್ಲಿಸುತ್ತಿದ್ದೇವೆ.
ಇಲ್ಲ ಈ ಆಫೀಸ್ಗೆ ಕಿವಿಗಳಿಲ್ಲ. ಜನ ಬಹಳಷ್ಟು ಸಂಘಟನೆಗಳು ಬಂದು ಹೇಳ್ತಾನೆ ಇದ್ದಾರೆ, ಏನು ಕೆಲಸಗಳು ಆಗ್ತಾ ಇಲ್ಲ. ಇದು ನಾನು ಜಿಲ್ಲಾಧಿಕಾರಿಗಳಿಗೆ ಒಂದು ಪತ್ರ ಕೊಟ್ಟಿದ್ದೀನಿ, ಕೆರೆಗಳ ಸಂರಕ್ಷಣೆ ಮತ್ತು ರಾಜಕಾಲುವೆಗಳ ಸಂರಕ್ಷಣೆ ಮಾಡಬೇಕು ಅಂತ 6/6 ಕೊಟ್ಟಿರೋದು. ಇವರಿಗೆ 10/6/20ರಲ್ಲಿ DC ಒಂದು ಆದೇಶ ಕಳಿಸಿದ್ದಾರೆ. ಇದು ಮುಳಬಾಗಲ್ಗಲ್ಲ, ಇಡೀ 6 ತಾಲೂಕುಗಳಿಗೆ, 6 ತಾಲೂಕುಗಳಲ್ಲಿ ಕೆರೆಗಳು ಮತ್ತು ರಾಜಕಾಲುವೆಗಳ ದುರಸ್ತಿ ಮಾಡಬೇಕು ಅಂತ. ಬಿಲ್ಗಳಾಗ್ತಾ ಇದೆ, ಸರ್ವೆ ಆಗ್ತಾ ಇದೆ, ಆದರೆ ಎಲ್ಲೋ ಕೆರೆಗಳ ಒಂದು ಬೌಂಡ್ರಿಗಳು ಹಾಕಿಲ್ಲ. ಸುಮ್ಮನೆ ಹೋಗ್ತಾರೆ, JCB ತಗೊಂತಾರೆ, ಬರ್ತಾ ಇದ್ದಾರೆ. EO ಅವರು ಪೂರ್ತಿ ಕೆಲಸ ಮಾಡ್ತಾ ಇಲ್ಲ. PDOಗಳು ಪಾಳ್ಯಗಾರರಾಗಿದ್ದಾರೆ. PDOಗಳು ಅವರಿಗೆ ನಾನು ಸುಮಾರು ಸಾರಿ EO ಹತ್ರ ಹೋಗಿದ್ದೆ, ಇವ್ರ ಹತ್ರ, ಚೀಫ್ ಸೆಕ್ರೆಟರಿ ಹತ್ರ, ತೆಗೆದು ಬಿಸಾಕಿ ಬೇರೆಯವ್ರನ್ನ ಹಾಕ್ರಿ, ಯಾರಿಗೂ ಸಿಗೋದಿಲ್ಲ. ರೈತರಿಗೆ ಲಕ್ಷಾಂತರ ರೂಪಾಯಿ ಲಂಚಗಳ ಬೇಡಿಕೆ ಇಡ್ತಾರೆ, ಅನ್ಯಾಯ ಮಾಡ್ತಾ ಇದ್ದಾರೆ. PDOಗಳು ಒಂದು ಕಡೆ, EO ಒಂದು ಕಡೆ, ತಾಲೂಕು ಆಫೀಸಲ್ಲಿ ಇವ್ರು ನಮ್ಮವರೆಲ್ಲ ಹೇಳ್ದಂಗೆ ಆ ತರ ಇದೆ. ನನಗೆ ಮುಂದಿನ ಜನಾಂಗಕ್ಕೆ ನೀರು ಬೇಕು. ಸಮುದ್ರದಿಂದ ನೀರು ತಂದು ಇಲ್ಲಿ ಕುಡಿಯಕ್ಕಾಗಲ್ಲ. ಈ ನೀರನ್ನು ಉಳಿಕೆ ಮಾಡಬೇಕು. ಈ ಮಳೆಗಾಲದಲ್ಲಿ ಬೋರುಗಳು ಖಾಲಿ ಆಗ್ತಾ ಇದೆ, ಚೆಕ್ ಮಾಡಲಿ. ಎಲ್ಲ ಬೋರ್ಗಳು ತಾಲೂಕಲ್ಲಿ ಕಡಿಮೆ ಆಗ್ತಾ ಇದೆ. ಮುಳಬಾಗಲ್ ನಗರದಲ್ಲಿ ಆವಾಗಲೇ ಬೋರಲ್ಲಿ ಖಾಲಿಯಾಗಿದೆ, ನೀರಿಲ್ಲ. ಮೊನ್ನೆ ಒಂದು ಮೀಟಿಂಗ್ ಆಯಿತು, ನಗರದ 4 ಕೆರೆಗಳ ಬಗ್ಗೆ ಏನು ಒತ್ತುವರಿ ಇದೆಲ್ಲ ಖಾಲಿ ಮಾಡ್ತಾ ನಮ್ಮ ಶಾಸಕರ ಸಭೆಯಲ್ಲಿ ನಿರ್ಣಯ ಆಗಿ 2 ತಿಂಗಳಾಯ್ತು, 2 ತಿಂಗಳಾಗಿರ್ಬೇಕು. ಈವರೆಗೂ ಸರ್ವೆ ಮಾಡಿ ಎಲ್ಲಿ ಒತ್ತುವರಿಯ ಮನೆಗಳಿದೆ ಅದೆಲ್ಲ ತೆಗೆದು ಕೆರೆಗಳನ್ನು ಉಳಿಸಬೇಕು ಅಂತ ಒಂದು ಮೀಟಿಂಗ್ ಆಯಿತು. ತಹಸೀಲ್ದಾರ್ ಅವರು, MLA ಅವರು ಅದಕ್ಕೆ ಇನ್ನ ಸ್ಪಾಟ್ ಇನ್ಸ್ಪೆಕ್ಷನ್ ಹೋಗಿಲ್ಲ. ಕ್ರಮ ತಗೊಳ್ಳ. ಯಾಕೆ ಭಯನ ನಿಮಗೆ? ನಮ್ಮನ್ನು ಕರೀರಿ, ನಾವು ಬರ್ತೀವಿ. ಇಡೀ ಜನಾಂಗ ಎಲ್ಲ ರೈತಾಪಿ ಜನ ಬರ್ತಾರೆ ಕೆರೆ ಉಳುವಿಗೆ, ರಾಜಕಾಲುವೆಗಳ ಉಳುವಿಗೆ. ದುರಸ್ತಿ ಮಾಡದೇ ಇದ್ರೆ ಒಂದು ದೊಡ್ಡ ಸಾವಿರಾರು ಜನ ಸೇರಿಸಿಗೆ ಹೋರಾಟ ಮಾಡ್ತೀವಿ. ಈ ಬಗ್ಗೆ ಕ್ರಮ ತಗೋಬೇಕು ಅಂತ ಈಗ ನಮ್ಮ ಏನು ವರದಿ ಕೊಡಬೇಕು ಒಂದು ನಮ್ಮ ಇದನ್ನ ರಂಗನಾಥ್ ರೆಡ್ಡಿ ಅವರು ಓದ್ತಾರೆ.
ನಮ್ಮ ಮನವಿ ಹೋದ್ರಿ.
ಕಿಸಾನ್ ಸಂಘ ಅಧ್ಯಕ್ಷರು ರಂಗನಾಥ್ ರೆಡ್ಡಿ ತಮಗೆ ತಮ್ಮ ಮುಖಾಂತರ ಗೌರವಾನ್ವಿತ ಜಿಲ್ಲಾಧಿಕಾರಿಗಳು, ಮುಖ್ಯಮಂತ್ರಿಗಳು ಹಾಗೂ ಮುಖ್ಯ ಕಾರ್ಯದರ್ಶಿಯವರಿಗೆ ಕೊಡ್ತಾ ಇದ್ದೀವಿ. ಗೌರವಾನ್ವಿತ ಮಾನ್ಯ ಜಿಲ್ಲಾಧಿಕಾರಿಗಳು, ಕೋಲಾರ ಜಿಲ್ಲೆ ಕೋಲಾರ. ಮಾನ್ಯರೇ, ವಿಷಯ ರೈತರು ಬೆಳೆದ ಮಾವಿನ ಹಣ್ಣು ಮತ್ತು ಟೊಮೊಟೊಗೆ ಲಾಭದಾಯಕ ಬೆಲೆ ನೀಡಲು. ನಾವು ಲಾಭದಾಯಕ ಬೆಲೆ ಕೇಳ್ತಾ ಇದ್ದೀವಿ, ಪ್ರಾಫಿಟಬಲ್ ಪ್ರೈಸ್.
ಇದಲ್ಲ ಪರಿಹಾರ ಇನ್ನೊಂದಲ್ಲ. ಕೋಲಾರ ಜಿಲ್ಲೆಯ ರೈತರು ಕೊಳವೆ ಬಾವಿಗಳ ಮೂಲಕ ಕೃಷಿಯನ್ನು ಮಾಡಿ ವಿಶೇಷವಾಗಿ ತೋಟಗಾರಿಕೆ ಬೆಳೆಗಳಾದ ಮಾವು, ಜಮ್ಮುನೇರಳೆ, ಸೀಬೆ ಬೆಳೆಗಳನ್ನು ಬೆಳೆದಿದ್ದರೂ ಫಸಲು ಬಂದಾಗ ಮಾರುಕಟ್ಟೆ ಸಿಗದೆ ಫಸಲನ್ನು ಗಿಡದಿಂದ ಬಿಡಿಸುವ ಕೂಲಿ ಸಹ ಸಿಗುತ್ತಿಲ್ಲ. ಕಳೆದ ಒಂದು ವರ್ಷದಿಂದ ರೈತರು ಮಾಡಿದ ಫಸಲು ಉತ್ತಮವಾಗಿ ಬಂದರೂ ಬೆಲೆ ಸಿಗದೆ ರೈತರು ಸಂಕಷ್ಟಕ್ಕೆ ಒಳಗಾಗಿದ್ದಾರೆ. ಆದುದರಿಂದ ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರ ಜಿಲ್ಲೆಯ ರೈತರ ನೆರವಿಗೆ ಧಾವಿಸಬೇಕು ಎಂದು ಭಾರತೀಯ ಕಿಸಾನ್ ಸಂಘ ಈ ಮೂಲಕ ತಮ್ಮ ಜನ ಸನ್ನಿಧಾನಕ್ಕೆ ಹಕ್ಕೊತ್ತಾಯ ಮಾಡುತ್ತಿದ್ದೇವೆ. ನಮ್ಮ ಬೇಡಿಕೆ ಏನು ಅಂದರೆ, ಮಾವಿಗೆ ಘೋಷಣೆ ಮಾಡಿರುವ ಬೆಂಬಲ ಬೆಲೆ ಫಸಲು ಬಿಡಿಸಲು ಕೂಲಿಗೆ ಸಾಕಾಗುತ್ತಿಲ್ಲ. ಎಪಿಎಂಸಿ ಮಾರುಕಟ್ಟೆಗೆ ತೆಗೆದುಕೊಂಡು ಬರುವ ವಾಹನ ಬಾಡಿಗೆ, ತೂಕ ಮಾಡುವ ಶುಲ್ಕ ಸೇರಿದಂತೆ ರೈತರು ತಂದ ಮಾವಿನ ಹಣ್ಣಿಗೆ ರೈತರು ಕೈಯಿಂದಲೇ ಹೆಚ್ಚುವರಿಯಾಗಿ ವೆಚ್ಚವಾಗುತ್ತಿದೆ ಹಾಗೂ ಬೆಲೆ ಇಲ್ಲದ ಕಾರಣ ತೋಟಗಳನ್ನು ಮಾಡಿದ ಫಸಲು ಹಾಳಾಗಿದೆ. ಆದುದರಿಂದ ಸರ್ಕಾರ ಅಧಿಕಾರಿಗಳು ಮತ್ತು ಸಿಬ್ಬಂದಿಯಿಂದ ರೈತರ ತೋಟಗಳಿಗೆ ಭೇಟಿ ನೀಡಿ ಮಾವಿನ ಗಿಡ ಮರಗಳು ಇರುವ ತೋಟಗಳಿಗೆ GPS ಮೂಲಕ ಫೋಟೋಗ್ರಫಿ ಮಾಡಿ ತೋಟಗಾರಿಕೆ ಇಲಾಖೆಯಲ್ಲಿ 1 ಎಕರೆಗೆ ನಿರ್ವಹಣಾ ವೆಚ್ಚ 50,000 ಅವರು ಪ್ರಪೋಸ್ ಮಾಡಿರ್ತಾರೆ. ಆ ಒಂದು 50,000 ಪ್ರತಿ ಎಕರೆಗೆ ಎಲ್ಲ ರೈತರಿಗೂ ಕೊಡಬೇಕಂತ ನಮ್ಮ ಬೇಡಿಕೆ. ನೀವು ಇವಾಗ APMCನಲ್ಲಿ ತೂಕ ಹಾಕಿದ್ರೆ ಮಾತ್ರ 4,000 ಕೊಡ್ತೀವಿ. ಇವಾಗ ಜೂನ್ 24, 25 ನೀವು ಅನೌನ್ಸ್ ಮಾಡಿರೋ ಸರ್ಕಾರ ಮೇ ಇಂದ ಕಟಾವಾಗಿದೆ. ಸುಮಾರು 70% ಮಾವು ಕಟಾವ್ ಆಗೋಗಿದೆ. ಇವಾಗ ಎಲ್ಲಿಂದ ತರುವುದು ರೈತರು? ಕಟಾವಾಗಿ. ಅದ್ರ ಜೊತೆಗೆ ಸರ್ಕಾರ ನಿಮ್ಮ ತಾಲೂಕು ಆಫೀಸು ತಪ್ಪು ಮಾಡಿದೆ. ಬೇಜಾರು ಮಾವಿದ್ರು ಕೂಡ ಅದನ್ನು ಮಾವು ಅಂತ ಮೆನ್ಷನ್ ಮಾಡಿಲ್ಲ. ಪಾಣಿಯಲ್ಲಿ ಎಂಟ್ರಿ ಇರಲೇಬೇಕು ಅಂತ ನಿಮ್ಮೊಂದು ಕಂಡೀಷನ್ ಆಗ್ತಾ ಇದ್ದೀರಿ.
ಪಾಣಿಯಲ್ಲಿ ಎಂಟ್ರಿ ಆಗಿಲ್ಲ.
ಅದು ಯಾಕೆ ತಪ್ಪು? ನಾವಾ ರೈತರು ಬರೆಯೋಕ್ಕಾಗುತ್ತಾ? ಯಾಕೆ ಬರ್ಸಿಲ್ಲ ನೀವು? ಇವಾಗ ಟನ್ಗಟ್ಟಲೆ ಬೇಕಾಗಿಲ್ಲ, ಟನ್ ಮೇಲೆ ನಮ್ಗೆ ಪರಿಹಾರ ಬೇಕಿಲ್ಲ. ಪ್ರತಿ ಎಕರೆಗೆ GPS ಮಾಡಿ ರೈತರು ತೋಟಕ್ಕೆ ಹೋಗಿ ಎಷ್ಟು ಎಕರೆ ಎಕರೆವಾರು ಪರಿಹಾರ ಕೊಡಲಿ. ಅದು ನಮ್ಮ ಮಾವಿನ ಬೆಲೆ ಬಗ್ಗೆ ನಮ್ಮ ಬೇಡಿಕೆ.
ಮೇಡಮ್ ಸರಿ ಬರ್ತಾವಲ್ಲ.